ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಈ ನಮ್ಮ ಮನಸ್ಸಿನ ಆರೋಗ್ಯ ನಿರಂತರವಾಗಿ ಇರಬೇಕು ಅಂತಂದರೆ ಏನು ಮಾಡಬೇಕು? ಏನು ಮಾಡಬೇಕು? ನಿರಂತರತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ತುಂಬ ಅಗತ್ಯವಾಗಿರುವ ಅಂಶಗಳಲ್ಲಿ ಮೊಟ್ಟ ಮೊದಲನೆಯದು ಅಂತಂದರೆ ಅರಿವು, ತಿಳುವಳಿಕೆ. ಇದು ಬಹಳ ಮುಖ್ಯವಾಗಿ. ಸರಳವಾಗಿ ಅರಿವು ಅಂತಂದರೆ ತಿಳಿದೇ ಇರೋದನ್ನು ತಿಳಿಯೋದು ಅಥವಾ ಮಾಹಿತಿ ಅಥವಾ ಜ್ಞಾನವನ್ನು ಹೊಂದಿಕೊಂಡಿರೋದು ಅರಿವು ಅಂತಂದರೆ. ಹೌದು, ಇದನ್ನೇ ಇಷ್ಟೇ ಸರಳವಾಗಿ ನಾವು ತಿಳಿದುಕೊಳ್ಳೋಣ. ಈ ನಮಗೆ ಇರುವಂತಹ ಎಲ್ಲ ತಿಳುವಳಿಕೆಗಳು ಕೆಲವು ಮೂಲಭೂತ ಗುಣಗಳನ್ನು ಹೊಂದಿರಬೇಕು. ಮೊದಲನೇದು, ನಮಗೆ ಯಾವುದೋ ಒಂದು ಮಾಹಿತಿ ಅಥವಾ ಜ್ಞಾನ ಇಲ್ಲ ಅನ್ನುವಂತಹ ತಿಳುವಳಿಕೆ ಇರಬೇಕು. ಅಂದರೆ ಇಲ್ಲ ಅನ್ನೋದೇ ಅದೇ ಒಂದು ತಿಳುವಳಿಕೆ. ನಂತರ ಅದನ್ನು ಪಡೆಯುವ ಆಸಕ್ತಿ ಮತ್ತು ತೆರೆದ ಮನಸ್ಸು, ಓಪನ್ ಮೈಂಡೆಡ್ನೆಸ್ ಇರಬೇಕು. ಆಮೇಲೆ ಯಾವ ಮೂಲದಿಂದ ಆ ತಿಳುವಳಿಕೆ ಬಂದರೂ ಅದನ್ನು ಅಕ್ಸೆಪ್ಟ್ ಮಾಡುವ, ಅದನ್ನು ರೆಸ್ಪೆಕ್ಟ್ ಮಾಡುವ, ಅದನ್ನು ನಮ್ಮದು ಮಾಡಿಕೊಳ್ಳುವಂತಹ ಆಸಕ್ತಿಯನ್ನು ಹೊಂದಿರಬೇಕು. ಈ ಎಲ್ಲ ಅಂಶಗಳ ಬಗ್ಗೆ ನಮಗೊಂದು ಕ್ಲಾರಿಟಿ ಮತ್ತು ಪ್ಯಾಷನ್, ಒಂದು ತವಕ ಇರಬೇಕು. ಆ ತವಕ ಇದ್ದರೆ ಮಾತ್ರ ನಮಗೆ ಅರಿವನ್ನು ಹೊಂದಲಿಕ್ಕೆ ಸಾಧ್ಯವಾಗುತ್ತೆ. ಅರಿವನ್ನು ನಮ್ಮದು ಮಾಡ್ಕೊಳ್ಳೋದಕ್ಕೆ, ಯಾವುದೋ ಒಂದು ಅರಿವು ತಿಳಿತು ಅದನ್ನು ನಮ್ಮದು ಮಾಡ್ಕೊಳ್ಳೋದಕ್ಕೆ ಒಂದು ಆಸಕ್ತಿಯನ್ನು ಹೊಂದಿದರೆ ಅದು ನಮ್ಮ ತಿಳುವಳಿಕೆಯ ಭಾಗವಾಗ್ತ ಭಾಗವಾಗ್ತದೆ. ಇಲ್ಲ ಅಂತಂದರೆ ಅದೊಂದು ಬರೀ ಒಂದು ಕುತೂಹಲ ಆಗಿ ಉಳ್ಕೊಂಬಿಡ್ತದೆ. ಅದು ನಮ್ಮ ತಿಳುವಳಿಕೆಯ ಭಾಗ ಆಗಬೇಕು. ನೋಡಿ, ಆಸಕ್ತಿ ಅಂತ ಅನ್ನೋದು ಕುತೂಹಲಕ್ಕಿಂತನೂ ದೊಡ್ಡದು ಮತ್ತು ಬೇರೆ, ಅದು ಬೇರೆನೇ ವಿಷಯ. ಈ ಈ ಕುತೂಹಲ ಅನ್ನೋದೇನು ಗೊತ್ತಾ, ಒಂದು ಪ್ರಾರಂಭಿಕ ಎಳೆ ಅಷ್ಟೇ. ಒಂದು ಅದಕ್ಕೆ ತುಂಬ ಅಲ್ಪಕಾಲ ಕುತೂಹಲ ಅನ್ನೋದು ತುಂಬ ಏನದು ಅಂತ ಕ್ಯೂರಿಯಾಸಿಟಿ ಅಷ್ಟೆ. ಆದರೆ ಅದು ಆಸಕ್ತಿ ಅಲ್ಲ. Curiosity is not interest. ಆಸಕ್ತಿ ದೀರ್ಘಕಾಲವಾದದ್ದು, ತುಂಬ ಕಾಲ ಇರ್ತದೆ ಇಂಟ್ರೆಸ್ಟ್. ಅದು ಅದು ಏನಂತಂದರೆ ಪಡ್ಕೊಳ್ಬೇಕು ಅಂತ ಅನ್ನೋ ಆಸೆ ಇರುತ್ತದೆ. ಯಾವ್ಯಾವ ಮೂಲಗಳಿಂದ, ಯಾವ್ಯಾವ್ದು ರಿಸೋರ್ಸ್ಗಳಿಂದ, ಯಾವ್ಯಾವ ಕಡೆಗಳಿಂದ ಸಿಗತ್ತೆ ನಮಗೆ ಬೇಕಾಗಿರುವಂತಹ ಅರಿವು ಅಂತ ಹುಡುಕಾಟ ಮಾಡುವಂಥದ್ದು. ಈ ಇಂಟ್ರೆಸ್ಟ್ ಅನ್ನೋದು ಇದೆಯಲ್ಲ, ಆಸಕ್ತಿ ಅನ್ನೋದು ಬಹಳ ಡೀಪ್ ಆಗಿರ್ತದೆ ಮತ್ತು ಎಮೋಷನಲ್ ಆಗಿರುತ್ತೆ. ಅದೊಂದು ಪ್ಯಾಷನೇಟ್ ಆಗಿರ್ತದೆ, ಒಂಥರ ತವಕ ಇರ್ತದೆ. ಅದನ್ನು ಏನು ಅನ್ಬೋದು, ಒಂದು ರೀತಿಯ ಗಾಢ ಒಲವು ಅಥವಾ ತೀವ್ರವಾದ ಆಸಕ್ತಿ ಅಂತ ಅನ್ಬೋದು. ಈಗ ಒಟ್ಟಾರೆ ಒಂದು ಗಮನಿಸಿ ನೋಡಿ, ಯಾವುದೋ ಒಂದು ಹಾಬಿ ಅಥವಾ ಹವ್ಯಾಸ, ಪ್ರಾಣಿಗಳನ್ನ ಸಾಕೋದು ಅಥವಾ ನಾಣ್ಯ ಅಥವಾ ಅಂಚೆ ಚೀಟಿಗಳನ್ನೆಲ್ಲ ಸಂಗ್ರಹಿಸೋದು ಅಥವಾ ಕಲೆ, ಸಾಹಿತ್ಯ, ಡಾನ್ಸು, ಮ್ಯೂಸಿಕ್ಕು, ಈ ಯಾವ್ದ್ಯಾವ್ದೋ ಲಲಿತ ಕಲೆಗಳಲ್ಲಿ ಇರುವಂತಹ ಒಂದು ಪ್ಯಾಷನ್ ಅಂತ ತೀವ್ರವಾದ ಆಸಕ್ತಿ ಏನು ಮಾಡ್ತದೆ ಗೊತ್ತಾ? ನಮ್ಮ ಮನಸ್ಸಿನ ಒಲವು ಮತ್ತು ನಿಲುವುಗಳನ್ನು ರೂಪಿಸುವಂತಹ ಅರಿವನ್ನು ಕೂಡ ಉಂಟು ಮಾಡೋದ್ರಲ್ಲಿ ಇರ್ತದೆ. ನಾವು ಅದು ಹೇಗೆ ಒಂದು ತೀವ್ರವಾಗಿರ್ತದೆಯೋ ಹಾಗೆಯೇ ತಿಳ್ಕೊಳ್ಳೋ ವಿಷಯದಲ್ಲಿಯೂ ಕೂಡ ನಾವು ತೀವ್ರವಾಗಿರಬೇಕು. ನಮ್ಮ ಮನಸ್ಸಿನ ಆರೋಗ್ಯವನ್ನು ಹೊಂದುವುದರಲ್ಲಿ ಇರಬೇಕಾದಂತಹ ಅರಿವು ಯಾವುವು ಮತ್ತು ಎಂತಹ ಅರಿವನ್ನು ನಾವು ಹೊಂದಿರಬೇಕು ಅಂತ ಅನ್ನೋದನ್ನು ಗಮನಿಸಬೇಕು. ಮೊದಲನೇದಾಗಿ ಈ ಜಗತ್ತು, ವ್ಯಕ್ತಿಯಾಗಿ ನಾನು ಮತ್ತು ನನಗೆ ಬೇರೆಯವರು, ಮನಸ್ಥಿತಿಗಳು, ಪರಿಸ್ಥಿತಿಗಳು ಅಚ್ಚು ಹೊಡೆದಂಗೆ ಅಥವಾ ಎರಕ ಹುಯ್ದಂತೆ ಸಿದ್ಧ ಮಾದರಿಯ ಚೌಕಟ್ಟಿನಲ್ಲಿ ಇಲ್ಲ ಅನ್ನುವುದೊಂದು ಅರಿವು. ನಾನು, ನನ್ನ ಜೊತೆಯಲ್ಲಿರೋರು, ಪ್ರಪಂಚ ಎಲ್ಲವೂ ರೆಡಿಮೇಡ್ ಪ್ರಾಡಕ್ಟ್ಗಳ ಥರ ಇಲ್ಲ. ನಾನಾಗಲಿ ಇತರರಾಗಲಿ ಪರಿಪೂರ್ಣರೂ ಅಲ್ಲ, ಪರಿಪಕ್ವನೂ ಅಲ್ಲ, ಪರ್ಫೆಕ್ಟ್ ಅಲ್ಲ, ಒಳ್ಳೆಯ ಅಥವಾ ಕೆಟ್ಟದು ಅಂತ ಚೌಕಟ್ಟುಗಳವರಲ್ಲ, ಕಪ್ಪು ಅಥವಾ ಬಿಳುಪು, white and black and white ಅಂತ ಜಜ್ಮೆಂಟಲ್ ಸೈಡ್ಗಳಲ್ಲಿ ಇಲ್ಲ. ನಾವೆಲ್ಲ ಗ್ರೇ ಏರಿಯಾದಲ್ಲಿ ಇದ್ದೇವೆ ಅಂತ ಅನ್ನೋದೇ ಅರಿವು. ಯಾವಾಗ ಒಳ್ಳೆಯ ಅಥವಾ ಕೆಟ್ಟ ಅನ್ನುವ ಒಂದು ಸಿದ್ಧ ಮಾದರಿ ಚೌಕಟ್ಟುಗಳಲ್ಲಿ ನಾವು ಸಿಕ್ಕಾಕೊಂಡ್ಬಿಡ್ತೀವೋ, ಗಮನಿಸಿ ಕೇಳಿ, ಅವರು ಪ್ರೆಷರ್ಗೆ ಒಳಗಾಗ್ತಾರೆ, ಆಂಗ್ಸೈಟಿಗೆ ಒಳಗಾಗ್ತಾರೆ, ಅಲ್ಲಿ ಒಂದು ಒತ್ತಡ ಮತ್ತು ಆತಂಕ ಉಂಟಾಗ್ತದೆ, ಎಮೋಷನಲ್ ಆಗಿ ಡಿಸ್ಟರ್ಬ್ ಆಗ್ತಾರೆ. ಹಾಗಾಗಿ ಈ ಬೂದು ವಲಯದ ಅರಿವು ಅಂದರೆ ಗ್ರೇ ಏರಿಯಾದ ಬಗ್ಗೆ ಇರುವಂತಹ ತಿಳುವಳಿಕೆ ಇದೆಯಲ್ಲ, ನಮ್ಮನ್ನು ನಾವು ನಾವು ಬೇರೆಯವ್ರನ್ನ ಜಜ್ಮೆಂಟಲ್ ಆಗಿ ನೋಡದೇನೆ ಕಂಪ್ಯಾಷನೇಟ್ ಆಗಿ ಅಥವಾ ಅನ್ಕಂಡೀಷನಲ್ ಆಗಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ತಪ್ಪುಗಳನ್ನ ಕ್ಷಮಿಸೋಕ್ಕಾಗತ್ತೆ, ಯಾಕೆಂದರೆ ನಾನು ತಪ್ಪು ಮಾಡ್ತೀನಿ, ಅವರು ತಪ್ಪು ಮಾಡ್ತಾರೆ, ಪರಸ್ಪರ ಕ್ಷಮಿಸ್ಕೊಂಡು ಹೋಗೋಣ. ಈ ಹೊಸ ಮನಸ್ಥಿತಿ ಮತ್ತು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದ್ರಲ್ಲಿ ಒಂದು ಇಂಟ್ರೆಸ್ಟ್ ಬರ್ತದೆ, ಆಸಕ್ತಿ ಆಗ್ತದೆ. ಈ ಬೂದು ವಲಯ, ಈ ಗ್ರೇ ಏರಿಯಾ ಅಂತ ಅನ್ನೋದಿದೆಯಲ್ಲ, ಇದರ ಅರಿವು ಅಂದರೆ ಇದರ ತಿಳುವಳಿಕೆ, ಇದು ಇದೆ ಅನ್ನೋದರ ತಿಳುವಳಿಕೆಯೇ ನಮಗೆ ಪೇಷನ್ಸ್ನ ಕೊಡ್ತದೆ.
ಫರ್ಗಿವ್ನೆಸ್ನ, ಕ್ಷಮೆನ ಕೊಡ್ತದೆ. ನಾವು ರಿಲ್ಯಾಕ್ಸ್ ಆಗ್ಬೋದು, ನಿರಾಳವಾಗಿ ಇರೋದಕ್ಕೆ ದಾರಿ ಮಾಡಿಕೊಡ್ತದೆ. ಹಾಗಾಗಿ ತನ್ನದೇ ಆಗಲಿ ಇತರರದೇ ಆಗಲಿ ಮನಸ್ಥಿತಿ ಬದಲಾವಣೆಗೆ ಒಳಪಡುವಂಥದ್ದು. ಬದಲಾಗತ್ತೆ, ಮನಸ್ಥಿತಿಗಳು ಬದಲಾಗತ್ತೆ. ಪರಿಸ್ಥಿತಿ, ಪರಿಸರ, ಪ್ರಕೃತಿ ಎಲ್ಲವೂ ಕೂಡ ಬದಲಾವಣೆಗೆ ಒಳಪಡ್ತಿರ್ತದೆ. ಇದು ಒಂದು ಅರಿವು. ಏ ಜಜ್ಮೆಂಟಲ್ ಆಗಿ ಹೇಳ್ಬಿಡೋದು, ಅವನು ಹಂಗೆ, ಅವನ ಒಂದು ಹಣೆಪಟ್ಟಿ ಕಟ್ಟಿಬಿಡೋದು, ಅವನು ಹಂಗೆ ಕೆಟ್ಟವನು, ಒಳ್ಳೆಯವನು, ತಿಕ್ಕಲ, ಅಥವಾ ಅವನು ಹೊಂದ್ಕೊಳ್ಳಲ್ಲ. ಈ ಜಜ್ಮೆಂಟಲ್ ಆಗಿ ಹಣೆಪಟ್ಟಿಗಳನ್ನ ಕಟ್ಟು ಕಟ್ಟುತ್ತಾ ಇತ್ತು ಅಂತಂದ್ರೆ ಅವರು ಅದನ್ನ ಬಲಗೊಳಿಸ್ಕೊಳ್ತಾ ಹೊರಟೋಗ್ತಾರೆ, ಅದಕ್ಕೆ ತಕ್ಕಂಗೆ ನಡ್ಕೊಳ್ಳೋಕೆ ಶುರು ಮಾಡಿಬಿಡ್ತಾರೆ. ಹಾಗಾಗಿ ನಾವೆಲ್ಲರೂ ಸಲಿಲ ಅಂದರೆ ನಮ್ಯತೆ, ಫ್ಲೆಕ್ಸಿಬಿಲಿಟಿ ಇರುವಂಥವರು, ಬದಲಾವಣೆಗೆ ಒಳಗಾಗ್ತೀವಿ, ನಮ್ಮ ಜೊತೆಯಲ್ಲಿರುವವರು ಕೂಡ ಬದಲಾವಣೆಗೆ ಒಳಗಾಗ್ತಾರೆ ಎನ್ನುವ ಅರಿವು ನಮಗೆ ಬೇಕು. ಯಾವ ಪ್ರಕೃತಿ ರಮ್ಯವಾಗಿದೆ, ಮನೋಹರವಾಗಿದೆ, ಸಂತೋಷವಾಗಿದೆ, ಎಸ್, ಅದೇ ಪ್ರಕೃತಿ ರುದ್ರವಾಗಿ ಬೀಭತ್ಸವಾಗಿ ಬದಲಾಗ್ತದೆ. ಸುಂದರವಾಗಿರುವಂಥ ಭೂ ರಮೆ ಇದ್ದಕ್ಕಿದ್ದಂಗೆನೆ ಭೂಕಂಪಗಳಾಗ್ತದೆ. ಎಷ್ಟು ಚೆನ್ನಾಗಿ ಹರಿತಿರುವಂತಹ ನದಿ ಇದ್ದತಿ ಇದು ಪ್ರವಾಹ ಆಗ್ತದೆ, ಕೊಚ್ಚ ಆಗ್ತದೆ. ಪ್ರಕೃತಿನಲ್ಲಿ ಎಲ್ಲ ಕಾಲನೂ ವಸಂತನೇ ಆಗಿರೋದಿಲ್ವಲ್ಲ. ಇಂತಹ ಬದಲಾವಣೆ ಅಗತ್ಯ, ಅನಿವಾರ್ಯ, ಮಿಗಿಲಾಗಿ ಇದೊಂದು ಸ್ವಾಭಾವಿಕ. It is natural. ಪೋಷಕರು ತಮ್ಮ ಮಕ್ಕಳ ಆದ್ಯತೆಯಲ್ಲಿ ಮೊದಲಿಗರು ತಾನೆ. ಅವ್ರದ್ದು ಪ್ರಿಯಾರಿಟಿ, ಮಕ್ಕಳ ಪ್ರಿಯಾರಿಟಿನಲ್ಲಿ ಫಸ್ಟ್ ಪಾರ್ಟ್ ಪೇರೆಂಟ್ಸೇ. ಆದರೆ ಮಕ್ಕಳು ಬೆಳೀತಾ ಇದ್ದಂಗೆ ಅವರ ಪ್ರಿಯಾರಿಟಿ ಚೇಂಜ್ ಆಗತ್ತೆ. ಆದರೆ ಸದಾ ನಾವು ಅಂದರೆ ಪೇರೆಂಟ್ಸ್ ಆಗಿರೋರು ಮಕ್ಕಳಿಗೆ ಫಸ್ಟ್ ಪ್ರಿಯಾರಿಟಿನೇ ಆಗಿರಬೇಕು ಅಂತ ಅಂದುಕೊಳ್ಳೋದು ಖಂಡಿತ ತಪ್ಪು, ಆಗೋಲ್ಲ. It is not natural. ಆ ಭ್ರಮೆ ಇರಬಾರ್ದು ಪೋಷಕರಿಗೆ. ಅವರ ಪಾಲಿನ ಕರ್ತವ್ಯಗಳನ್ನ ಅವರು ಮಾಡಬಹುದು. ಮಗುವಿನ ಆದ್ಯತೆಗಳು ಬದಲಾಗ್ತಾ ಹೋಗುತ್ತೆ ಬೆಳೆದಂತೆ. ಆ ಪ್ರಕೃತಿಯಲ್ಲಿನ ಬದಲಾವಣೆಗಳಂತೆಯೇ ಮನಸ್ಸಿನಲ್ಲಿಯೂ ವರ್ತನೆಗಳಲ್ಲಿಯೂ ಬದಲಾವಣೆ ಸ್ವಾಭಾವಿಕ. ಯಾರೊಬ್ಬರೂ ಯಾರೊಬ್ಬರಿಗೂ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ twenty four bar seven love ಮಾಡಿಕೊಂಡು ಇರಲು ಸಾಧ್ಯ ಇಲ್ಲ. ಒಲವು, ಸ್ವೀಕಾರ ಮನೋಭಾವನೆಯನ್ನು ಹೊಂದಿಕೊಂಡಿರಲು ಆಗದು. ಅವುಗಳಲ್ಲಿ ಏರಿಳಿತ, ವ್ಯತ್ಯಯ, ವ್ಯತ್ಯಾಸ ಎಲ್ಲ ಆಗ್ತವೆ. ಅದನ್ನು ಸಹಜ ಅಂತ ಪರಿಗಣಿಸುವ ಅರಿವು ಇತ್ತು ಅಂತಂದರೆ ಆ ಟೈಮ್ನಲ್ಲಿ ಉಂಟಾಗತ್ತಲ್ಲ ಭಾವನೆಗಳು, ಎಮೋಷನಲ್ ಟರ್ಮಾಯಿಲ್ಸ್ ಆಗತ್ತಲ್ಲ, ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ, ಅದಕ್ಕೆ ತಕ್ಕದ ಹಾಗೆ ವರ್ತಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಆಂಬಿಗ್ವಿಟಿ ಟಾಲರೆನ್ಸ್ ಅಂತಂದರೆ ಅಸ್ಪಷ್ಟತೆ, ನಮ್ಗೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ, ಅದನ್ನು ತಾಳ್ಕೊಳ್ಬೇಕು, ಅದನ್ನ ನಾವು ಹೊಂದಬೇಕು. ಅದಕ್ಕೆ ಆಂಬಿಗ್ವಿಟಿ ಟಾಲರೆನ್ಸ್ ಅಂತ ಹೇಳ್ತೇವೆ. ಉದಾಹರಣೆಗೆ ಪೋಷಕರಿಗೆ ಮಕ್ಕಳ ಮೇಲೆ ಅಪಾರವಾದ ಪ್ರೇಮ ಮತ್ತು ಕಾಳಜಿಯನ್ನು ಹೊಂದಿದ್ರೂ ಸಿದ್ಧ ಮಾದರಿಯ ಚೌಕಟ್ಟುಗಳಲ್ಲಿಯೇ ಅವರ ಬದುಕು ಮತ್ತು ಭವಿಷ್ಯವನ್ನು ನೋಡುವ ಕಾರಣದಿಂದ, ಕೇಳಿಸ್ಕೊಳ್ಳಿ, ಅವರ ಮೆದುಳಿನ ಅಮಿಗ್ಡಲ ಎಚ್ಚರಿಕೆಯ ಗಂಟೆ ಮೊಳಗುವ ಕಾರಣದಿಂದ ಅವರಿಗೆ ಆಂಗ್ಸೈಟಿ ಮತ್ತು ಪ್ರೆಷರ್ಗೆ ಒಳಗಾಗ್ತಾರೆ. ಅವರ ಭಯ ಮತ್ತು ಒತ್ತಡ, ಆತಂಕಗಳನ್ನು ಏನು ಮಾಡ್ತಾ ಇರ್ತಾರೆ ಪೇರೆಂಟ್ಸು ಮಕ್ಕಳಿಗಾಗ್ತಾರೆ. ಇದರಿಂದ ಮಕ್ಕಳು ಪೋಷಕರಂತೆಯೇ ಚೌಕಟ್ಟುಗಳಲ್ಲಿ ಚಿಂತಿಸ್ತಾ ಇರ್ತಾರೆ. ಪ್ಲ್ಯಾನ್ ಮಾಡೋದು ಕೂಡ ಅವ್ರ ಥರನೇ ಒಂದು ಫ್ರೇಮ್ನಲ್ಲಿನೇ, ಒಂದು ವಿತಿನ್ the box ಯೋಚನೆ ಮಾಡ್ತಾ ಇರ್ತಾರೆ. ಅದರೊಳಗಡೆನೆ ಒಳಿತು ಕೆಡುಕು, ಲಾಭ ನಷ್ಟ, ಪಾಪ ಪುಣ್ಯ, ಸ್ವರ್ಗ ನರಕ, ಈ ಎರಡು ಯಾವುದೋ ಒಂದು ಈ ಚೌಕಟ್ಟಿಲ್ಲ, ಈ ಚೌಕಟ್ಟು, ಈ ಚೌಕಟ್ಟಿಲ್ಲ, ವಿತಿನ್ the box ಈ ಚೌಕಟ್ಟುಗಳಲ್ಲಿನೇ ಕೆಲಸ ಮಾಡೋಂಗಾಗೋಗತ್ತೆ. ಈ ಎರಡರಿಂದ ಹೊರತಾಗಿ ಯಾವುದನ್ನೂ ಒಪ್ಕೊಳ್ಳೋಕ್ಕಾಗದೇ ಇರುವಂಥ ಕಾಂಪ್ಲೆಕ್ಸಿಟಿಯಲ್ಲಿ ಬಳಲ್ತಾ ಹೋಗ್ತಾರೆ, ಮತ್ತೆ ಕಷ್ಟಗಳಾಗ್ತಾ ಹೋಗ್ತಾರೆ, ಕಷ್ಟಗಳು ಪಡ್ತಾ ಹೋಗ್ತಾರೆ, ತಮಗೆ ತಾ ಸೆಲ್ಫ್ ಪನಿಷ್ಮೆಂಟ್ ಆಗ್ತಾ ಹೋಗ್ತದೆ. ಸ್ಪಷ್ಟವಾಗಿ ಒಂದು ಅಂಶ ಅಥವಾ ವಿಷಯದಿಂದ ಮತ್ತೊಂದು ಸಿದ್ಧಾಂತ ಅಥವಾ ವಿಷಯಗಳಿಗೆ ಹೋಗಲಿಲ್ಲ ಅಂತಂದರೆ ಹೆದರ್ಕೊಳ್ತಾರೆ, ತಾಳ್ಕೊಳಕ್ಕಾಗೋದಿಲ್ಲ ಅವರಿಗೆ. ಆದರೆ ಈ ಗ್ರೇ ಏರಿಯಾದ ಅರಿವು ಇರುತ್ತಲ್ವ, ಅದು ಅಸ್ಪಷ್ಟತೆಯನ್ನು, ಆಂಬಿಗ್ವಿಟಿ ಟಾಲರೆನ್ಸ್ನ ಕೊಡ್ತದೆ. ಇದು ಬೇಕಾಗಿರೋದು. ಇದು ತಮ್ಮ ಮೌಲ್ಯನ ಬಿಟ್ಟುಕೊಡೋದಿಲ್ಲ, ಆದರೆ ಭಾವೋದ್ರೇಕಕ್ಕೆ ಒಳಗಾಗಲ್ಲ, ಅದನ್ನು ಗಮನಿಸ್ಕೊಳ್ತಾ ಇರ್ತಾರೆ. ಎಮೋಷ್ನಲಿ ಎಕ್ಸೈಟ್ ಆಗೋದಿಲ್ಲ. ಭಾವನೆಗಳಿದೆಯಲ್ಲ, ಅವು ಬಹಳ ಸಂಕೀರ್ಣವಾದ್ದು, ಕಾಂಪ್ಲೆಕ್ಸ್. ಏಕಕಾಲದಲ್ಲಿ ಹಲವು ಭಾವನೆಗಳು ಬರ್ತವೆ. ವಯಸ್ಸಾಗಿ ದೀರ್ಘಕಾಲದಿಂದ ಹಾಸಿಗೆ ಹಿಡಿದಿರುವ ತಾಯಿ ತುಂಬ ನರಳ್ತಾ ಇರ್ತಾಳೆ, ಸತ್ತೋಗ್ತಾಳೆ, ದುಃಖ ಆಗತ್ತೆ. ಅದೇ ರೀತಿಯಲ್ಲಿ ಒಳಗೆ ಮನಸ್ಸಿಗೆ ಸಮಾಧಾನವೂ ಆಗ್ತದೆ. ಯಾಕೆಂದರೆ ಅವಳಿಗೆ ನೋವಿನಿಂದ ಬಿಡುಗಡೆ ಸಿಕ್ತು, ನನಗೂ ಕೂಡ ಬಿಡುಗಡೆ ಸಿಕ್ತು ಅಂತ. ಮನಸ್ಸಿನ ಯೋಚನೆ ಮತ್ತು ಯೋಜನೆಗಳು ಯಾವುದೋ ಒಂದು ಸಿದ್ಧ ಭಾವುಕ ಚೌಕಟ್ಟಿನಲ್ಲಿಯೂ ಇರೋದಕ್ಕೆ ಸಾಧ್ಯನೇ ಇಲ್ಲ, ಇರ್ಕೂಡ್ದು. ಈಗ ರಸ್ತೆ ಅಪಘಾತಕ್ಕೆ ಒಳಗಾಗ್ತಾನೆ ಒಬ್ಬ ವ್ಯಕ್ತಿ.
ಅವನ ಕಾಲು ಮುರಿದೋಗಿರುತ್ತೆ, ನೋವಿರತ್ತೆ, ಆದರೆ ಅವನಿಗೊಂದು ಸಂತೋಷ ಇರುತ್ತೆ, ಏನದು? ನನ್ನ ಜೀವ ಉಳಿತಲ್ಲ ಅಂತ. ಇದು ವಿಷಯ. ಈ ಬೂದು ವಲಯ ಇದೆಯಲ್ಲ, ಗ್ರೇ ಏರಿಯಾ, ಮನುಷ್ಯನ ಭಾವುಕತೆಯ, ಮನಸ್ಸಿನ ಪರಿಸ್ಥಿತಿ ಮತ್ತು ಸಂಬಂಧಗಳಲ್ಲಿ ಅತ್ಯಂತ ಸಹಜವಾದುದು. ಈ ಗ್ರೇ ಏರಿಯಾದ ಆಕ್ಟಿವಿಟೀಸ್ಗಳದು ವ್ಯಾಪ್ತಿ ಇದೆಯಲ್ಲ, ಅತ್ಯಂತ ಹೆಚ್ಚಾಗಿರೋದ್ರಿಂದ ಬದಲಾವಣೆಗಳಾಗ್ತವೆ, ರೂಪಾಂತರಗಳಾಗ್ತವೆ, ಪಲ್ಲಟಗಳಾಗ್ತವೆ. ಇವೆಲ್ಲ ಅತ್ಯಂತ ಸಹಜ ಮತ್ತು ಸ್ವಾಭಾವಿಕ. ವ್ಯಕ್ತಿಗತ ಸಂಬಂಧಗಳಲ್ಲಿ, ಪರ್ಸನಲ್ ರಿಲೇಶನ್ಶಿಪ್ಗಳಲ್ಲಿ ಘರ್ಷಣೆ ಆಗ್ತದೆ, ಮತ್ತು ಸಮಾಜದಲ್ಲಿ ಘರ್ಷಣೆಗಳಾಗ್ತಾ ಇರ್ತವೆ. ಇದಕ್ಕೂ ಕಾರಣ ಬೂದ ವಲಯದ ಅರಿವು ಇಲ್ಲದಿರುವುದು, ಅಂದರೆ ಗ್ರೇ ಏರಿಯಾನ ಅಕ್ಸೆಪ್ಟ್ ಮಾಡದೇ ಇರೋದು, ಬದಲಾವಣೆಯನ್ನು ಒಪ್ಪದೇ ಇರುವುದು, ಕಪ್ಪು ಮತ್ತು ಬಿಳಿ ಇದರ ನಡುವಿನ ಬೂದು ವಲಯ ಅಸ್ತಿತ್ವದಲ್ಲಿ ಇದೆ ಅನ್ನೋದನ್ನೇ ಒಪ್ಕೊಳ್ಳದೇ ಇರೋದು. ಅಸ್ಪಷ್ಟತೆಯ ತಾಳಿಕೆಗೆ ಮೂಲ ಅಂತಂದರೆ ಅದು ಅರಿವು. ಈಗ ನಾವು ಅದನ್ನೇ ನಾವು ಗಮನಿಸ್ಕೊಳ್ಬೇಕಾಗಿರೋದು. ನಾವು ರಿಲೇಷನ್ಶಿಪ್ಪಲ್ಲಾಗಲಿ ಅಥವಾ ಫ್ಯಾಮಿಲಿಯಲ್ಲಿ ಆಗಲಿ, ಸ್ನೇಹಿತರು, ವರ್ಕಿಂಗ್ ಪ್ಲೇಸಲ್ಲಾಗಲಿ, ಸಮಾಜದಲ್ಲಾಗಲಿ ಒಂದು ಸಿದ್ಧ ಮಾದರಿಯ ಬಾಕ್ಸ್ಗಳಲ್ಲಿ ಅವ್ರನ್ನ ಫಿಟ್ ಮಾಡೋದಕ್ಕೆ ಹೋಗಬಾರ್ದು. ಅದು ನಿರಂತರವಾಗಿ ಆ ಗ್ರೇ ಏರಿಯಾದಲ್ಲಿ ಸಂಚಲನ ಇರ್ತದೆ. ಅದನ್ನು ಗಮನಿಸಿಕೊಂಡು ಅದಕ್ಕೆ ರಿಯಾಕ್ಟ್ ಮಾಡುವ ಬದಲು ರೆಸ್ಪಾಂಡ್ ಮಾಡಿಕೊಂಡು ಇದ್ದರೆ ಒಂದು ಹಂತಕ್ಕೆ ಸಾಮರಸ್ಯದ ಜೀವನವನ್ನು ನಾವು ನಮ್ಮೊಂದಿಗೆ, ನಮ್ಮ ಜೊತೆಯವರೊಂದಿಗೆ ಮತ್ತು ಸಮಾಜದೊಂದಿಗೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಲ್ಲ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ.
ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.